ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ laksha deepotsava ಸಂಭ್ರಮಕ್ಕೆ ವೈಭವದ ತೆರೆ ಬಿದ್ದಿದೆ. ಕಳೆದ 5 ದಿನಗಳಿಂದ ನಡೆಯುತ್ತಿದ್ದ ಕಾರ್ತಿಕ ಮಾಸದ ದೀಪೋತ್ಸವ ವೈಭವ ಮಂಜುನಾಥ ಸ್ವಾಮಿ ರಥಾರೂಢನಾಗುವ ಮೂಲಕ ಅಂತ್ಯ ಕಂಡಿದೆ. ಕೊನೆಯ ದಿನ ನಾಡಿನ ವಿವಿಧ ಭಾಗಗಳಿಂದ ಲಕ್ಷಾಂತರ ಮಂದಿ ಭಕ್ತರು ಕ್ಷೇತ್ರಕ್ಕೆ ಆಗಮಿಸಿದ್ದು, ಇಡೀ ರಾತ್ರಿ ದೀಪೋತ್ಸವದ ವೈಭವದಲ್ಲಿ ಮಿಂದೆದ್ದರು. laksha deepotsava ಸಂಭ್ರಮದಲ್ಲಿ ಕೋಟಿ ಕೋಟಿ ದೀಪಗಳಿಂದ ಕುಡುಮ ಕ್ಷೇತ್ರ ಬೆಳಗಿದೆ. 5 ದಿನಗಳ ಕಾಲ ನಡೆದ laksha deepotsava ಶನಿವಾರ ಮಂಜುನಾಥ ಸ್ವಾಮಿಗೆ ಗೌರಿ ಮಾರುಕಟ್ಟೆ ಉತ್ಸವ ಮತ್ತು ಬೆಳ್ಳಿ ರಥೋತ್ಸವ ನಡೆದಿದೆ. ಕೊನೆಯ ದಿನದ ಅಂಗವಾಗಿ ಕ್ಷೇತ್ರದ ಅಮೃತವರ್ಷಿಣಿ ಸಭಾಭವನದಲ್ಲಿ 92ನೇ ಸಾಹಿತ್ಯ ಸಮ್ಮೇಳನ ನಡೆದಿದೆ. ಸಾಹಿತ್ಯ ಸಮ್ಮೇಳನವನ್ನು ಖ್ಯಾತ ವಿದ್ವಾಂಸ ಶತಾವಧಾನಿ ಆರ್ ಗಣೇಶ್ ಉದ್ಘಾಟನೆ ಮಾಡಿದರು. ಸಾಹಿತ್ಯ ಸಮ್ಮೇಳನದಲ್ಲಿ doctor Pramila Madhava, doctor BV Vasanth Kumar, professor Morabada Mallikarjuna ಗೋಷ್ಠಿ ನಡೆಸಿಕೊಟ್ಟರು. ಈ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ಹಿರಿಯ ಸಂಶೋಧಕ ಪಾದೆಕಲ್ಲು ವಿಷ್ಣು ಭಟ್ಟ ಅವರು ವಹಿಸಿದ್ದರು. ಕೊನೆಯ ದಿನ ಗೌರಿ ಮಾರುಕಟ್ಟೆ ಉತ್ಸವ, ಮಂಜುನಾಥ ಸ್ವಾಮಿಗೆ ಬೆಳ್ಳಿ ರಥೋತ್ಸವ ನಡೆದಿದೆ. ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವದ ಸಂಭ್ರಮದ ಕ್ಷಣದಲ್ಲಿ ನಾಡಿನಾದ್ಯಂತ ಲಕ್ಷಾಂತರ ಜನರು ಭಾಗಿಯಾದರು. ರಾತ್ರಿಯಿಡೀ ಕೊಂಬು, ಕಹಳೆ, ಜಾಗಟೆ, ಶಂಖ ಸಣ್ಣಾಟವನ್ನ ನಿರಂತರವಾಗಿ ಕಲಾವಿದರು ಪ್ರದರ್ಶಿಸಿದರು. laksha deepotsava ಹಿನ್ನೆಲೆ ಕೋಟಿ ಕೋಟಿ ವಿದ್ಯುತ್ ದೀಪಗಳಿಂದ ಕ್ಷೇತ್ರವನ್ನ ಸಿಂಗಾರಗೊಳಿಸಲಾಗಿತ್ತು. ಬೆಂಗಳೂರು ಮೂಲದ ಭಕ್ತರ ತಂಡ ಇಡೀ ದೇವಸ್ಥಾನವನ್ನ ಹೂವು, ಹಣ್ಣು ಸೇರಿದಂತೆ ಪ್ರಾಕೃತಿಕವಾಗಿ ಸಿಗುವ ವಸ್ತುಗಳಿಂದ ಅಲಂಕೃತ ಮಾಡಿದರು. dharmasthala ದ ವಿವಿಧ ವೇದಿಕೆಗಳಲ್ಲಿ ಸಂಗೀತ ಕಾರ್ಯಕ್ರಮ, ರಾಜ್ಯ ಮಟ್ಟದ ವಸ್ತು ಪ್ರದರ್ಶನವೂ ನಡೆದಿದೆ. ಒಟ್ಟಿನಲ್ಲಿ ಕಳೆದ 5 ದಿನಗಳಿಂದ ನಡೆಯುತ್ತಿರುವ ಲಕ್ಷ ದೀಪೋತ್ಸವಕ್ಕೆ ವೈಭವದ ತೆರೆ ಬಿದ್ದಿದೆ. ಕೋಟಿ ಕೋಟಿ ದೀಪಗಳಿಂದ ಬೆಳಗಿದ dharmasthala ವನ್ನ ಕಂಡು ಭಕ್ತರ ಕಣ್ಣುಗಳು ಪಾವನವಾಗಿದೆ.
ನಮಸ್ಕಾರ. dharmasthala laksha deepotsava ಅಂತ ಹೇಳಿದ್ರೆ ಜನರಿಗೆ ಮತ್ತು ಭಕ್ತರಿಗೆ ಒಂದು ವಿಶೇಷವಾಗಿರುವಂತದ್ದು. ಅದರಲ್ಲೂ ಕೂಡ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಜನರು ಇಲ್ಲಿ ಬರ್ತಾರೆ. ಇವತ್ತಿನ ನಾವು ದೃಶ್ಯಗಳನ್ನ ಗಮನಿಸಿದ ಸಂದರ್ಭದಲ್ಲಿ ಲಕ್ಷಾಂತರ ಜನರು, ಭಕ್ತರು ಈ ಒಂದು ಜಾಗದಲ್ಲಿ ಸೇರಿದ್ದಾರೆ. ನೀವು ಗಮನಿಸಬಹುದು ಎಷ್ಟರ ಮಟ್ಟಿಗೆ ದೀಪಗಳ ಮೂಲಕ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಈ ಕ್ಷೇತ್ರ ಬಿಟ್ಟು, dharmasthala ಬಿಟ್ಟು ಯಾವುದೇ ಕ್ಷೇತ್ರದಲ್ಲೂ ಇಂತಹ ಒಂದು ವಿಭಿನ್ನತೆಯನ್ನು ನಾವು ಕಾಣ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಅಷ್ಟು ದೀಪದ ಅಲಂಕಾರವನ್ನು ನೋಡ್ಬೋದು. ಲಕ್ಷ ದೀಪ ಅಂತ ಹೇಳಿದ್ರೆ ದೀಪಗಳನ್ನ ಅಲಂಕಾರ ಮಾಡೋದೇ ಅದೊಂದು ಒಂದು ಉತ್ಸವ ರೀತಿ. ಆ ರೀತಿಯಾದ ಉತ್ಸವ dharmasthala ನಡೀತಾ ಇದೆ. ಲಕ್ಷಾಂತರ ಭಕ್ತರು ಇಲ್ಲಿ ಸೇರಿದ್ದಾರೆ. ಅದರಲ್ಲೂ ಪ್ರಮುಖವಾದಂತ ವಿಚಾರ ಅಂತ ಹೇಳಿದ್ರೆ ಕ್ಷೇತ್ರದ ಒಂದು ಸಿಂಗಾರ.